ನಾನೊಂದು ತೀರ, ನೀನೊಂದು ತೀರ, ಮನಸ್ಸು ಮನಸ್ಸು ದೂರ.
ಕ್ಯೂಟ್ ಕಪಲ್ ಅಂತಾನೆ ಕರೆಸಿಕೊಳ್ತಿದ್ದ chandanshetty ಹಾಗೂ neevedithagowda ಈಗ ನಾನೊಂದು ತೀರ ನೀನೊಂದು ತೀರ ಅಂತ ಬೇರೆ ಬೇರೆ ಆಗಿದ್ದಾರೆ. ಕೇವಲ 4 ವರ್ಷಕ್ಕೆ ಇವರ ಮಧ್ಯೆ ಬಿರುಕು ಕಾಣಿಸಿಕೊಂಡಿದ್ದು ವಿಚ್ಛೇದನ ಪಡೆದುಕೊಂಡಿದ್ದಾರೆ. ಇವರ ಡಿವೋರ್ಸ್ಗೆ ಕಾರಣ ಹುಡುಕ್ತಾ ಹೋದರೆ ಹತ್ತು ಹಲವಾರು ಸಂಗತಿಗಳು ಸಿಗುತ್ತವೆ. ಇತ್ತೀಚಿನ ದಿನಗಳಲ್ಲಿ neevedithagowda ತೀರಾ ಅಂದರೆ ತೀರಾ ರೀಲ್ಸ್ನಲ್ಲಿ ಮುಳುಗಿ ಹೋಗಿದ್ರು. ಅದು ಕೂಡ ಸೋಲೋ ಡ್ಯಾನ್ಸ್ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಳ್ತಾ ಇದ್ರು. ಅದರಲ್ಲೂ ಅವರ ಉಡುಗೆ ತೊಡುಗೆ ಹಾವಭಾವಗಳಂತೂ ನೋಡಲು ಆಗದಂತೆ ಇರ್ತಿದ್ವು. ಈ ಬಗ್ಗೆ ಕಮೆಂಟ್ಸ್ ತುಂಬ ಆಗ್ತಿತ್ತು. ಕೆಲವರಂತೂ ಎಲ್ಲೆ ಮೀರಿ ಅಸಭ್ಯವಾಗಿ ಕಮೆಂಟ್ಸ್ ಹಾಕ್ತಿದ್ರು. ಇನ್ನು ಕೆಲವರು ಚಂದನ್ ಎಲ್ಲಿದ್ದೀಯಪ್ಪ ಅಂತ ಪದೇ ಪದೇ ಕಮೆಂಟ್ ಮಾಡ್ತಿದ್ರು. ಈ ಕಮೆಂಟ್ಸ್ ಹಾಗೂ ಟ್ರೋಲ್ಸ್ chandanshetty ಹಾಗೂ neeveditha ಗೌಡರ ಸಾಂಸಾರಿಕ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿದೆಯಾ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಇದರ ನಡುವೆ ಮಗುವಿನ ಕಾರಣಕ್ಕೂ ಇಬ್ಬರ ನಡುವೆ ಮನಸ್ತಾಪವಾಗಿ ಬೇರಾಗಿದ್ದಾರೆ ಅಂತಲೂ ಹೇಳಲಾಗ್ತಿದೆ. ಚಂದನ್ಗೆ ಮಗು ಬೇಕಾಗಿದ್ದರೆ ನಿವೇದಿತೆಗೆ ಕರಿಯರ್ ದೃಷ್ಟಿಯಿಂದ ಮಗು ಬೇಡವಾಗಿದೆಯಂತೆ. ಇನ್ನು ಚಂದನ್ ಹಾಗೂ neeveditha ನಡುವಿನ ವಯಸ್ಸಿನ ಅಂತರವು ಇದಕ್ಕೆ ಕಾರಣವಂತೆ. neeveditha ಹಾಗೂ ಚಂದನ್ ನಡುವೆ ವಯಸ್ಸಿನ ಅಂತರ ಬರೋಬ್ಬರಿ 9 ವರ್ಷ. neeveditha ಚಂದನ್ಗಿಂತ 9 ವರ್ಷ ಚಿಕ್ಕವರು. ಇದರಿಂದ ಸಹ ಇಬ್ಬರ ನಡುವೆ ಸರಿಯಾದ ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ವಂತೆ. ಆದರೆ ಮದುವೆಗೂ ಮುಂಚೆ ಇದು ಗೊತ್ತಾಗಲಿಲ್ವಾ ಅನ್ನೋದೇ ಇಲ್ಲಿ ಪ್ರಶ್ನೆ. ಇಷ್ಟೆಲ್ಲ ಆದಮೇಲೆ ಮಾಜಿ ಸಚಿವ ಹಾಗೂ ನೂತನ ಸಂಸದರಾಗಿರೋ v.somanna ಶಾಪ ಇವರಿಗೆ ತಟ್ಟಿಬಿಡ್ತಾ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಯಾಕೆಂದರೆ 2019ರ ನವೆಂಬರ್ನಲ್ಲಿ ಮೈಸೂರು ಯುವ ದಸರಾ ವೇದಿಕೆಯಲ್ಲಿ chandanshetty neeveditha ಗೌಡಗೆ ಪ್ರಪೋಸ್ ಮಾಡಿ ಉಂಗುರ ತೊಡಿಸಿದ್ರು. ಸೋಷಿಯಲ್ ಮೀಡಿಯಾ ಮಾತ್ರವಲ್ಲ, ಇಡೀ ಕರ್ನಾಟಕ ಈ ಬಗ್ಗೆ ವಿರೋಧ ವ್ಯಕ್ತಪಡಿಸಿತ್ತು. ಆಗ ವಿರೋಧ ವ್ಯಕ್ತಪಡಿಸಿದ್ದಕ್ಕೆ neevedithagowda ಸ್ಪಷ್ಟನೆ ನೀಡಿ, ನಾನು ಯಾವತ್ತಿದ್ದರೂ ಚಂದನ್ನನ್ನೇ ಮದುವೆಯಾಗೋದು, I love him so much, ಅವನು ಪ್ರಪೋಸ್ ಮಾಡಿದ್ದು ನನ್ನ ಕನಸಿನಲ್ಲಿ ನಡೆದಂತಿದೆ, ಇದರಿಂದ ಇನ್ನೂ ಹೊರಬರಲು ಸಾಧ್ಯವಾಗಿಲ್ಲ, ನಾವು ವೇದಿಕೆ ಮೇಲೆ ಎಂಗೇಜ್ಮೆಂಟ್ ಮಾಡಿಕೊಂಡಿಲ್ಲ, ಅವನು ಪ್ರಪೋಸ್ ಮಾಡ್ದ, ನಾನು ಒಪ್ಪಿಕೊಂಡಿದ್ದೇನೆ ಅಷ್ಟೇ ಅಂತ ಹೇಳಿ ಸಮರ್ಥನೆ ಮಾಡಿಕೊಂಡಿದ್ರು. ಬಳಿಕ ವ್ಯಾಪಕ ವಿರೋಧದ ನಂತರ ಕ್ಷಮೆಯ ಕೇಳಿದರು. ಈ ವೇಳೆ ಸಚಿವರಾಗಿದ್ದ v.somanna ಇದನ್ನು ನೋಡಿ ಕೆಂಡಾಮಂಡಲವಾಗಿದ್ದರು. ಇದು ಕ್ಷಮಿಸಲಾರದ ತಪ್ಪು, ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಇವರು ತಪ್ಪು ಮಾಡಿದ್ದು ಸರಿಯಲ್ಲ, ನೋಡ್ತಾ ಇರಿ, ಇನ್ನು 6 ತಿಂಗಳಲ್ಲಿ ಆ ತಾಯಿ ಇವರಿಗೆ ಸರಿಯಾದ ಶಿಕ್ಷೆ ನೀಡ್ತಾಳೆ ಅಂತ ಶಾಪ ಕೊಟ್ಟಿದ್ರು. ಈಗ ಅದು ನೆರವೇರಿರೋ ಹಾಗಿದೆ. ಇನ್ನು ಕುಟುಂಬ ನ್ಯಾಯಾಲಯ ಇವರಿಬ್ಬರಿಗೂ ಒಂದೇ ದಿನದಲ್ಲಿ ಡಿವೋರ್ಸ್ ಕೊಟ್ಟಿದೆ. ಒಪ್ಪಿಗೆ ಮೇರೆಗೆ ಸಂಧಾನಕಾರರು ಇವರಿಬ್ಬರ ಬಗ್ಗೆ ಅಗ್ರಿಮೆಂಟ್ ಮಾಡಿದ್ರು. ಇದೇ ಅಗ್ರಿಮೆಂಟ್ ಜೊತೆ ನ್ಯಾಯಾಲಯಕ್ಕೆ ಇವರಿಬ್ಬರು ಹಾಜರಾಗಿದ್ರು. ಈ ಅಗ್ರಿಮೆಂಟ್ ಆಧಾರದಲ್ಲಿ ಇವರಿಬ್ಬರನ್ನು ವಿಚಾರಣೆ ಮಾಡಲಾಗಿತ್ತು. ಇದೇ ಅಗ್ರಿಮೆಂಟ್ ಆಧಾರದಲ್ಲಿ chandanshetty ಮತ್ತು neevedithagowda ಅವರಿಗೆ ವಿವಾಹ ವಿಚ್ಛೇದನಕ್ಕೆ ಮಂಜೂರು ದೊರಕಿದೆಯಂತೆ. ಹಿಂದೂ ವಿವಾಹ ಕಾಯ್ದೆ 1955ರ ಸೆಕ್ಷನ್ 13ರ BU family ಕೋರ್ಟ್ನಲ್ಲಿ ಇವರಿಬ್ಬರಿಗೂ ಸಮ್ಮತಿಯಿಂದ ಒಪ್ಪಿಗೆ ನೀಡಿ ಡೈವರ್ಸ್ ಮಾಡಲು bigboss ಶೋ ಮೂಲಕ ಖ್ಯಾತಿ ಪಡೆದ neevedithagowda, chandanshetty ಜೊತೆ ಜೊತೆಯಾಗಿ rajarani ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ರು. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲೂ ಸ್ಪರ್ಧಿಸಿ ರನ್ನರ್ ಅಪ್ ಆದರು. ಇತ್ತೀಚೆಗಷ್ಟೇ ಪತಿ chandanshetty ಜೊತೆ candycrusch ಎಂಬ ಚಿತ್ರದಲ್ಲಿ neevedithagowda ಅಭಿನಯಿಸಿದ್ರು. ಕಿರುತೆರೆ ಹಾಗೂ ಚಿತ್ರರಂಗದಿಂದ neeveditha ಗೌಡಗೆ ಅವಕಾಶಗಳು ಹುಡುಕಿಕೊಂಡು ಬರ್ತಿವೆ. ಈ ಕಾರಣದಿಂದಲೂ ಇವರಿಬ್ಬರು ಬೇರೆ ಆಗ್ತಾ ಇದ್ದಾರೆ. ಅದೇನೇ ಆಗಲಿ, ಅದು ಅವರವರ ವೈಯಕ್ತಿಕ ವಿಚಾರ. ಇಬ್ಬರಿಗೂ ಮುಂದಿನ ದಾರಿ ಶುಭವಾಗಿರಲಿ.